ಒಂದೇ ಸೂರಿನಡಿ ಹಿಂದೂ ಮುಸ್ಲಿಂ ಯುವಕರ ಹುಟ್ಟುಹಬ್ಬ. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಗಮ ಎನಿಸಿರುವ ರೋಣ ಪಟ್ಟಣದಲ್ಲಿ ಒಂದೇ ಸೂರಿನಡಿ ಅಲ್ಲಾ ಸಾಬ್ ಹಾಗೂ ಶಿವನ ಹುಟ್ಟುಹಬ್ಬ ಆಚರಿಸಲಾಗಿದ್ದು, ಇದು ಭಾವೈಕ್ಯತೆಯ ಸಂಗಮವಾಗಿದೆ. ಅಂದಹಾಗೆ ಭಾರತದ ಸೈನ್ಯದಲ್ಲಿ ಸೈನಿಕನಾಗಿ ಸೇವೆ ಸಲ್ಲಿಸುತ್ತಿರುವ ಅಲ್ಲಾ ಸಾಬ್ ಹಾಗೂ ರೋಣ ತಾಲೂಕಿನ ಕೊತಬಾಳ ಗ್ರಾಮದಲ್ಲಿ ಚಹಾ ಅಂಗಡಿ ನಡೆಸುತ್ತಿರುವ ಶಿವು ಅವರ ಹುಟ್ಟುಹಬ್ಬವನ್ನು ರೋಣ ಪಟ್ಟಣದ ಯುವಕರು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಪತ್ರಕರ್ತ ಸೋಮು ಲದ್ದಿಮಠ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಜಾತಿ ಧರ್ಮದ ಹೆಸರಿನಲ್ಲಿ ಪರಸ್ಪರ ಕಿತ್ತಾಡುವುದು ಹೆಚ್ಚಾಗಿದೆ. ಅದು ದೂರವಾಗಬೇಕು. ಎಲ್ಲರೂ ಸಹೋದರಂತೆ ಬಾಳಬೇಕು, ಕೋಮು ಸೌಹಾರ್ದತೆ ಮೂಡಬೇಕು ಎಂಬ ಕಾರಣದಿಂದ ರೋಣ ಪಟ್ಟಣದ ಪ್ರಗತಿಪರ ವಿಚಾರವಂತ ಯುವಕರು ಇಂತಹ ಕಾರ್ಯಕ್ರಮಕ್ಕೆ ಮುಂದಾಗಿದ್ದಾರೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಹುಚ್ಚೇಶ್ ಜವಳಿ, ಮೌನೇಶ್ ಹಾದಿಮನಿ, ಅಂಬರೀಶ್ ಮೂಲಿಮನಿ, ಹನುಮಂತ್ ಗಾರ್ವಾಡ್, ರಾಜು ಮಾಡಲಗೇರಿ, ಶೇಖಣ್ಣ ಐಹೊಳ್ಳಿ, ವಿಜಯ್ ಕುರ್ಡಗಿ ಮತ್ತು ಮುತ್ತು ಕೊಳ್ಳಿ, ಮಲ್ಲಣ್ಣ ಲಕ್ಷ್ಮೇಶ್ವರ್ ಸೇರಿದಂತೆ ಅನೇಕರಿದ್ದರು.
ಇವತ್ತ ಈ ದೇಶದೊಳಗೆ ಒಂದು ಜಾತ್ಯತೀತ ಒಂದು ಸೌಹಾರ್ದತೆ ಇರ್ತಕ್ಕಂಥ ರೋಣ ಅಂದ್ರೆ ದ್ರೋಣಪುರ. ಇವತ್ತ ನಾವು ಬೇರೆ ಕಡೆ ನೋಡ್ತೇವೆ, ಇವತ್ತ ಜಾತಿಯ ಸಂಘರ್ಷ 108 ಇರ್ತಾವ. ಆದ್ರೆ ನಿಜವಾಗ್ಲೂ ನನಗೆ ಭಾಳ ಸಂತೋಷ ಆಯ್ತು. ಯಾಕಂದ್ರೆ ಎಲ್ಲ ಸಾಬುದ್ರಿ ಯಾರೋ ನನ್ನ ಮಾವ, ನನ್ನ ಕಾಕ, ಎಷ್ಟೊಂದು ಪ್ರೀತಿ ಬಾಂಧವ್ಯ ಐತಂದ್ರೆ ನಿಜವಾಗ್ಲೂ ಭಾಳ ಸಂತೋಷ ಆಯ್ತು ನನಗೆ. ಇಂಥ ಭಾವನೆ ಎಲ್ಲೆಲ್ಲಿ ಇರ್ತೈತಿ ಅಲ್ಲಿ ಈ ದೇಶದೊಳಗೆ ಶಾಂತಿ ಸೌಹಾರ್ದತೆ ಇದ್ದೇ ಇರುತ್ತೆ. ಈ ಭಾವನೆ ಇಡೀ ಜಗತ್ತಿಗೆ, ಇಡೀ ನಮ್ಮ ದೇಶಕ್ಕೆ ಮಾದರಿ ಅಂದ್ರೆ ರೋಣ ಅಂತ ನಾವು ಹೇಳಕ್ ಬಯಸ್ತೀನಿ. ಇವತ್ತು ಭಾಳ ಸಂತೋಷ ಆಯ್ತು ನನಗೆ. ಇವತ್ತು ನಿಜವಾಗ್ಲೂ ಶಿವ ಹುಲ್ಲೂರವರು, ಇವರು ಶ್ರೀಮಂತರಲ್ಲ, ಇವರು ಶ್ರೀಮಂತರಲ್ಲ. ಶ್ರೀಮಂತರು ಇದ್ದವ್ರು ದೊಡ್ಡ ದೊಡ್ಡ ಕಟೌಟ್ ಹಾಕಿ ಏನೇನೋ ಮಾಡ್ತಾರೆ. ಆದ್ರೆ ಪ್ರೀತಿ ವಿಶ್ವಾಸ ಏನೈತಲ್ಲ, ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ.
ಈ ಕಟೌಟ್ ಮುಂದೆ ಯಾವ್ದೈತ್ರಿ?
ಇವತ್ತ ಇಡೀ ನಮ್ಮ ಎಲ್ಲರಿಗೂ ಒಂದು ಸಂದೇಶ ಏನು ಕೊಡ್ತೇವೆ ಅಂದ್ರೆ, ಕೇವಲ ದುಡ್ಡು ಇದ್ರೆ ದೊಡ್ಡವರಲ್ಲ, ಪ್ರೀತಿ ವಿಶ್ವಾಸದಿಂದ ದೊಡ್ಡವ್ರು ಅನ್ನೋದಕ್ಕೆ ಇದು ಸಾಕ್ಷಿ.
ಓ,
ಇವತ್ತು ಎಷ್ಟೋ ಜನ ದೊಡ್ಡ ದೊಡ್ಡ ಕರೆಸಿ ಏನೋ ಮಾಡಬಹುದು. ಆದ್ರೆ ಇವತ್ತು ಇಲ್ಲಿ ಕೂಡ್ದವ್ರು ಯಾರು ರೀ, ರೊಕ್ಕ ಕೊಟ್ಟು ತಂದವರು ಒತ್ತಾಯದಿಂದ ಫೋನ್ ಮಾಡಿ ಕರೆಸ್ತಾರಲ್ಲ. ಇವತ್ತು ಪ್ರೀತಿ ವಿಶ್ವಾಸದಿಂದ ಬಂದಂತ ಜನ. ಇವತ್ತು ನಾವು ಯಾರಿಗೂ ರೀ, ಇವತ್ತು ಎಲ್ಲ ಸಾಬಾಗ್ಲಿ ಶಿವೂರ್ರಿ ಹುಟ್ಟಪ್ಪ ಅಂತೇಳಿ ಆಡಂಬರ ಯಾರಿಗೂ ಹೇಳೇ ಇಲ್ಲ ಅವರು. ಇವ್ರ ಹುಟ್ಟಹಬ್ಬಗಳನ್ನ ಗುರುತಿಸಿ ನಾವು ಮಾಡಿದ್ವಿ. ಇವತ್ತು ಇವತ್ತು ಹುಟ್ಟಹಬ್ಬಗಳು ಹೆಂಗಿರ್ಬೇಕಂದ್ರೆ ನಾವು ಮಾಡಬಾರ್ದ್ರಿ, ನಮ್ಮ ಹುಟ್ಟಹಬ್ಬಗಳು ಜನರು ಮಾಡಬೇಕು, ಅದೇ ನಿಜವಾದ ಹುಟ್ಟಹಬ್ಬ. ಇವತ್ತು ನಾವು ರೊಕ್ಕ ಕೊಟ್ಟು ಆಡಂಬರ ಮಾಡಿ ಪೋಸ್ಟರ್ ಹಚ್ಚಿ ಇಡೀ ಊರು ತುಂಬ ಪೋಸ್ಟರ್ ಹಚ್ಚಿ ಮಾಡೋದು ದೊಡ್ಡ ಮಾತಲ್ಲ. ಏನೂ ಇಲ್ಲಾರ್ದು ಇವತ್ತು ನೋಡಿದ್ರೆ ಎಷ್ಟು ಜನ, ಎಷ್ಟು ಒಂದು ಪ್ರೀತಿ ವಿಶ್ವಾಸ ಇದು ಏನೈತಲ್ಲ, ಇದು ನಿಜವಾಗ್ಲೂ ಇದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ, ಇದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಸೊ ಆ ನಿಟ್ಟಿನೊಳಗೆ ಏನು ನಮ್ಮದು ಒಂದು ಸಂಘಟನೆ ಐತಲ್ಲ, ಇದು ಹಿಂಗೆ ಇರಲಿ. ಇದಕ್ಕೆ ಯಾವತ್ತೂ ನಾವು ನೀವು ಎಲ್ಲ ಕೂಡ ಒಕ್ಕಟ್ಟಾಗಿ ಮುಂಬರೋ ದಿನಗಳಲ್ಲಿ ಇದು ಕೊನೆವರೆಗೂ ಒಯ್ಯೋಣ ಅಂತ ಹೇಳಿ 12 ಮಾತು.